ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಡಾರ್ಲಿಂಗ್ ಧನು. ನಿನ್ನೆ ಎಪಿಸೋಡ್ ನೋಡಿದ್ರ? ಎಪಿಸೋಡ್ ನೋಡಿದ್ಮೇಲೆ ನಿಮ್ಮ ಮನಸ್ಸಿನ ಮಾತು ಏನಂತ ಕಮೆಂಟ್ ಮಾಡಿ. ಏನಕ್ಕಂದ್ರೆ ತುಂಬಾ ನೆಗೆಟಿವ್ಸು, ಪಾಸಿಟಿವ್ಸು, ಟಾಸ್ಕು ಎಲ್ಲ ಇತ್ತು ನಿನ್ನೆ ಎಪಿಸೋಡಲ್ಲಿ. ಆ ಎಪಿಸೋಡ್ ನೋಡಿದ್ಮೇಲೆ ನಿಮ್ಗೆ ಹೇಗೆ ಅನಿಸ್ತು, ಯಾರು ಸರಿ ಅನ್ಸಿದ್ರು, ಯಾರು ತಪ್ಪು ಅಂತೆಲ್ಲ ಮಾತಾಡಿ. ಇಲ್ಲಿ ಮುಖ್ಯವಾಗಿ ಟಾಪ್ 6 ಕಂಟೆಂಡರ್ ಸೆಲೆಕ್ಟ್ ಆಗಿರ್ತಾರೆ. ಅದಾದ್ಮೇಲೆ ಟಾಪ್ 6 ಕಂಟೆಸ್ಟೆಂಟ್ ಆಗಿ ಫಿನಾಲೆಗೆ ಹೋಗೋಕ್ಕೆ ಕಂಟೆಸ್ಟೆಂಟ್ ಬಗ್ಗೆ ಮಾತಾಡೋದಕ್ಕಿಂತ ಇಲ್ಲಿ ಮುಖ್ಯವಾಗಿ ಕಾವ್ಯ ಗಿಲ್ಲಿ, ಕಾವ್ಯ ಗಿಲ್ಲಿ ಅಂತ ತುಂಬಾ ಟ್ರೆಂಡ್ ಆಗ್ತಾ ಇದೆ. ಮತ್ತೆ ನಿನ್ನೆ ಎಪಿಸೋಡ್ ನೋಡಿರ್ತಾರ? ಎಪಿಸೋಡ್ ನೋಡಿದ್ಮೇಲೆ ಕಾವ್ಯ ಕರೆಕ್ಟಾ, ಗಿಲ್ಲಿ ಕರೆಕ್ಟಾ ಅಂತ ಕಮೆಂಟ್ ಮಾಡಿ. ಅದೇ ರೀತಿಯಾಗಿ ಮಧ್ಯದಲ್ಲೇ ರಕ್ಷಿತಾ ಎಂಟ್ರಿ ಕೊಡ್ತಾರೆ. ಒಂದು ಒಳ್ಳೆ ಮೋಟಿವೇಶನ್ ಸ್ಪೀಚ್ ಎಲ್ಲ ಕೊಡ್ತಾರೆ. ಏನಂತ, ನಮ್ಮನ್ನ ಇಷ್ಟಪಡೋರ್ನ, ಇವ್ರನ್ನ ಇಷ್ಟಪಡೋರ್ನ ಅಂತ ಏನೋ ಹೇಳ್ತಾರೆ. ಅದ್ರ ಬಗ್ಗೆ ಕೂಡ ಸಂಕ್ಷಿಪ್ತವಾಗೆಲ್ಲ ಮಾತಾಡೋಣ. ನಿನ್ನೆ ಎಪಿಸೋಡ್ ನೋಡಿದ್ಮೇಲೆ ಟಕ್ ಅಂತ ನಿಮ್ಗೆ ಇವ್ರು ಸರಿಯಪ್ಪ, ಇವ್ರು ಕರೆಕ್ಟಾಗಿ ಆಡಿದ್ರಪ್ಪ, ಇವ್ರು ಸೂಪರ್ ಆಗಿದ್ರಪ್ಪ, ಸೂಪರ್ ಆಗಿ ಆಡಿದ್ರು, ಸೂಪರ್ ಆಗಿ ಮಾತಾಡಿದ್ರು, ಇವರೇ ಸರಿ ಅನ್ಸ್ತಾ ಕಮೆಂಟ್ ಮಾಡಿ. ಚಾನಲ್ ಯಾರನ್ನು ಹೊಸ ನೋಡಿದ್ರೆ ಮಿಸ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡಿ. ಇನ್ನು ವಿಷಯಕ್ಕೆ ಬಂದ್ಬಿಡ್ತೀನಿ. ಗೊತ್ತೇ ಇರುತ್ತೆ, ನಿನ್ನೆ ಟಾಸ್ಕಲ್ಲಿ ನಮ್ಮ ಅಶ್ವಿನಿ ಅವರು ಗೆದ್ದಿರ್ತಾರೆ. ಅಶ್ವಿನಿ ಅವರು ಗೆದ್ದ ಮೇಲೆ ಅಶ್ವಿನಿ ಅವ್ರು ಗೆದ್ದಿರಲ್ಲ, ಇವ ಟಾಸ್ಕ್ ಅಲ್ಲಿ ಒಂದು ಟಾಸ್ಕ್ ಆಡಿಸ್ತಾರೆ. ಮೇನ್ ಆಗಿ ಬೆಳಿಗ್ಗೆ ಗೆದ್ದ ಮೇಲೆ ಅಶ್ವಿನಿ ಮತ್ತು ಧ್ರುವಂತ ಅವ್ರು ಸ್ವಲ್ಪ ಆರ್ಗ್ಯುಮೆಂಟ್ ಆಗುತ್ತೆ. ನಂಗೆ ಅನ್ಸಿದ್ದೇನೆಂದ್ರೆ, ಅಶ್ವಿನಿ ಗೌಡ ಅವ್ರು ತಗೊಂಡೋಗಿ ಅಲ್ಲಿನ ಹೂವನ್ನು ತಗೊಂಡೋಗಿ ಏನಕ್ಕೆ ಇಡಬೇಕು? ಅಲ್ಲಿ ಸ್ಪೆಷಲ್ ಆಗಿ ಇಟ್ಟಿರ್ತಾರಂತೆ, ಅಲ್ಲಿ ತಗೊಂಡು ಹೋಗ್ಬಿಟ್ರೆ ಆಯ್ತಲ್ಲ ಹೂವು. ಮತ್ತೆ ಅದು ಆರ್ಗ್ಯುಮೆಂಟ್ ಬಾರಿ, ನಾನೇ ಕರೆಕ್ಟು, ನಾನೇ ಸರಿ ಅನ್ನೋ ಆರ್ಗ್ಯುಮೆಂಟ್ ಏನಕ್ಕೆ? ಅಲ್ಲಿ ನೀರಲ್ಲಿ ಹೂವು ಹಾಕಿರ್ತಾರೆ ಡಿಸೈನ್ಗೋಸ್ಕರ. ಧ್ರುವಂತರ ಆಲ್ರೆಡಿ ಮಾಡಿರ್ತಾರೆ. ಆ ಮಾಡಿರೋ ಹೂವನ್ನ ತಗೊಂಡೋಗಿ ಏನಕ್ಕೆ ಇಡ್ಬೇಕಲ್ವಾ? ಅಲ್ಲಿ ಸ್ಪೆಷಲ್ ಆಗಿ ಇಟ್ಟಿರ್ತಾರಂತೆ, ಬೇರೆ ಹೂವು ಇಟ್ಟಿರ್ತಾರಂತೆ. ಅವು ಹೂವನ್ನ ತಗೊಂಡೋಗಿ ಪೂಜೆ ಮಾಡ್ಬೋದಲ್ವಾ? ನನ್ಗೆ ಯಾಕೆ ಅಶ್ವಿನಿ ಗೌಡ ತಪ್ಪು ಅನಿಸ್ತು ನಿನ್ನೆ, ಧ್ರುವಂತಾರೆ ಸರಿ ಅನಿಸ್ತು ಆ ನಿನ್ನೆ ನೋಡಿದಾಗ, ಆ ಜಗಳ ನೋಡಿದಾಗ. ಅದ್ರಲ್ಲಿ ಬೇರೆ ನನ್ನ ಹತ್ರ ಬೇಡ, ನನ್ನ ಹತ್ರ ಬೇಡ, ನನ್ನ ಹತ್ರ ಮಾತಾಡಬೇಡ ಅಂತ ಇಲ್ಲೇ ಟಾರ್ಗೆಟ್ ಆಗೋದು, ಇಲ್ಲೇ ಟಾಂಟ್ ಆಗೋದು ಅಶ್ವಿನಿ ಗೌಡ ಅವರು. ಆ ರೀತಿ ಅನ್ಸಾಯ್ತು. ಬಿಟ್ಬಿಡಿ, ಅಲ್ಲಿಗೆ ಸರಿಯಾಗಿ ಸಖತ್ತಾಗಿ ಸ್ವಲ್ಪ ಮೇಂಟೈನ್ ಮಾಡ್ಕೊಂಡು ಹೋಗ್ತಾರೆ. ಇನ್ನು ಅದಾದ್ಮೇಲೆ ಆ ಧ್ರುವಂತ ಅವ್ರನ್ನ ಸಖತ್ತಾಗಿ ಗಿಲ್ಲಿ ಮಾತ್ರ, ಗಿಲ್ಲಿ ಎಲ್ಲಿದ್ರೆ ಅಲ್ಲಿ ನಗು ಅನ್ನೋದು ಖಂಡಿತವಾಗ್ಲೂ ಸತ್ಯಗುರು. ಅವರಿಬ್ರು ಮಧ್ಯೆ ನಡೆದಾಗ ಏನೆಲ್ಲ ಮಾತಾಡ್ತಾ ಇದ್ರು, ಏನೆಲ್ಲ ಆಯ್ತು, ಏನ್ ಮಾಡ್ತಾ ಇದ್ರು ಅಂತೆಲ್ಲ ಗಿಲ್ಲಿ ಅವ್ರ ಹತ್ರ ಒಂದು ಎಲ್ಲ ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡಕ್ಕೆ ಪ್ರಯತ್ನ ಪಡ್ತಾ ಇದ್ದ. ಇದೇ ರೀತಿ ಆಗುತ್ತೆ, ಹಿಂಗಾಗುತ್ತೆ ನೋಡಿ ಅಂತ. ಅದೇ ರೀತಿಯಾಗಿ ತಾಯಿ, ಮಗಳು, ಮಗ ಸಿಚುವೇಶನ್ ಒಂದು ಫ್ಯಾಮಿಲಿ ಕ್ರಿಯೇಟ್ ಮಾಡ್ಬಿಟ್ಟಾರೆ. ಯಾರಿಗೆ? ರಕ್ಷಿತಾಗೆ, ಧ್ರುವಂತ ಅವ್ರಿಗೆ, ಅಶ್ವಿನಿ ಗೌಡ ಅವರಿಗೆ. ಧ್ರುವಂತಣ್ಣ ಈ ಕಡೆ ಬಂದು ನೋಡಿ, ಈಗ ರಕ್ಷಿತನ ಕ್ಯಾಚ್ ಹಾಕಂತ ನೋಡು, ರಕ್ಷಿತಾರ್ನ ಇದು ಮಾಡ್ತಾರ ನೋಡು ಅಂತೇಳಿ. ನಿನ್ನೆ ಸ್ಕ್ರೀನ್ ಸ್ಪೇಸ್ ಗಿಲ್ಲಿಗೆ ತುಂಬಾ ಸಿಕ್ತು ಗುರು. ಸ್ವಲ್ಪ ಇಷ್ಟು ದಿನಗಳ ಸ್ವಲ್ಪ ಕಡಿಮೆ ಇತ್ತು, ಬಟ್ ನಿನ್ನೆ ಮಾತ್ರ ಹೈಲೈಟ್ ಅಂತ ಹೇಳ್ಬೋದು. ಆ ರೀತಿಯಾಗಿ ಮಾಡ್ತಾರೆ. ಸಖತ್ತಾಗಿ ಒಂದು ಸಿಚುವೇಶನ್ ಕ್ರಿಯೇಟ್ ಮಾಡ್ಕೊಂಡು ಅವ್ನ ಕಾವಡಿ ಮಾಡ್ಕೊಂಡು ಕಾಲು ಹೇಳ್ಕೊಂಡು ಸಖತ್ತಾಗಿತ್ತು. ಹಂಗಂತ ನೆಗೆಟಿವ್ ಏನ್ ಮಾತಾಡಲಿಲ್ಲ ಅವ್ರ ಬಗ್ಗೆ, ಪಾಸಿಟಿವ್ ಇತ್ತು. ಬಟ್ ಬೆನ್ನಿಂದೆ ಒಂದು ಮಾತಾಡಿ ಅವ್ರು ಬಂದಾಗ ಇನ್ನೊಂದು ಮಾತಾಡ್ಲಿಲ್ಲ. ಅವ್ರ ಎದುರುಗಡೆ ಅದನ್ನೇ ಮಾತಾಡ್ತಾನೆ, ಅವ್ರ ಬೆನ್ನಿಂದನೂ ಅದನ್ನೇ ಮಾತಾಡ್ತಾರೆ. ಕೆಲವ್ರು ಹಂಗಲ್ಲ, ಬೆನ್ನಿಂದ ಇನ್ನೊಂದು ಮಾತಾಡಿರ್ತಾರೆ, ಅವ್ರು ಬಂದ್ಮೇಲೆ ಪ್ಲೇಟ್ ಚೇಂಜ್ ಮಾಡ್ತಾರೆ, ಮ್ಯಾನಿಪುಲೇಟ್ ಮಾಡ್ತಾರೆ. ಆ ರೀತಿ ಮಾತಾಡಲ್ಲ ಗಿಲ್ಲಿ. ಏನಿದ್ರು ಫೇಸ್ ಟು ಫೇಸ್, ಬೆನ್ನಿಂದೇನೂ ಅದನ್ನೇ ಮಾತಾಡ್ತಾನೆ, ಮುಂದೆ ಬಂದಾಗಲೂ ಅದನ್ನೇ ಮಾತಾಡ್ತಾರೆ. ಅಶ್ವಿನಿ ಗೌಡ ಹತ್ರ ಅದನ್ನೇ ಮಾತಾಡ್ತಾ ಇದ್ರು ಅಲ್ಲಿ, ಸರಿನಾ? ಆ ರೀತಿ ಕಾಲ ಎಳಿತಾ ಇದ್ರು.
ನಮ್ಮ ಗಿಲ್ಲಿ. ಇನ್ನು ಅದಾದ್ಮೇಲೆ ಕಾವ್ಯ ಗಿಲ್ಲಿ ಅಂತ ಬಂದಾಗ ಖಂಡಿತವಾಗ್ಲೂ ಕಾವ್ಯ ಅವರು ಎಲ್ಲೋ ಸ್ವಲ್ಪ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡಿದ್ದಾರೆ. ಗಿಲ್ಲಿ ಹೇಳಿದ್ರು ಕರೆಕ್ಟ್ ಆಗಿದೆ. ಬೇರೆಯವರ ಮಾತು ಕೇಳಿ ಮಾತು ಬಿಡ್ತೀಯಾ, ಬೇರೆಯವರ ಮಾತು ಕೇಳಿ ದೂರ ಆಗ್ತೀಯಾ ಅನ್ನೋದು ಕರೆಕ್ಟಾಗಿ 100% ಸತ್ಯನ ಗುರು ಮಾಡ್ತಿರೋದು ಕಾವ್ಯ. ಅದೇ ರೀತಿ ಮಾತಾಡ್ತಾ ಇದಾರೆ. ವೀಕೆಂಡ್ ಅಲ್ಲಿ ಸರ್ಕಲ್ ಅಲ್ಲಿ ಇದೆಯಾ ಅಂತ ಹೇಳ್ತಾರಲ್ಲ, ಆ ಸರ್ಕಲ್ ಇಂದ ಆಚೆ ಬಂದಿಲ್ಲ ಅಂತೆಲ್ಲ ಹೇಳಿದಾಗ ಅಂದ್ರೆ ಕಾವ್ಯ ಏನ್ ಅನ್ಕೊಂಡಿದ್ದಾರೆ, ಗಿಲ್ಲಿ ಸುತ್ತ ಸುತ್ತ ಇದಾರೆ, ಗಿಲ್ಲಿ ಹತ್ರನೇ ಇದಾರೆ ಅಂತ ನೀನು ಸ್ಟೇಟ್ಮೆಂಟ್ ಕೊಡ್ತೀಯಲ್ಲ ನೀನು, ನಾನು ಸುಮ್ಮನೆ ಫನ್ ಆಗಿ ಹೇಳಿದ್ದು, ಕಾಮಿಡಿ ಆಗಿ ಹೇಳಿದ್ದು, ಅದನ್ನೇ ಸೀರಿಯಸ್ ತಗೊಂಡಿದ್ದೀನಿ ಅಂತ ಅಂದಾಗ ಅದಕ್ಕೆ ನೀನು ಕ್ಲಾರಿಟಿ ಕೊಡ್ಬೇಕಾಗಿತ್ತು, ಅದಾದ ಬಂದ್ಮೇಲೆ ಮಾತಾಡ್ಬೋದಾಗಿತ್ತು ಅಂತೆಲ್ಲ ಕಾವ್ಯ ಹೇಳ್ತಾರೆ. ಇಲ್ಲಿ ಕಾವ್ಯಗೆ ಧನುಷ್ ಆಗಿರ್ಬೋದು, ರಘುಣ್ಣ ಆಗಿರ್ಬೋದು ಸ್ವಲ್ಪ ತುಂಬಿದೆ ವೀಕೆಂಡ್ ಅಲ್ಲಿ ಬಂದಿರೋದು, ಅದೆಲ್ಲ ತಲೆಗೆ ಹಾಕೊಂಡು ತುಂಬಾ ಕನ್ಫ್ಯೂಷನ್ ಆಗಿ ಒಂದು ಕ್ಲಾರಿಟಿ ಇಲ್ದಾನೆ ಗಿಲ್ಲಿನ ತಪ್ಪಾಗಿ ಅರ್ಥ ಮಾಡ್ಕೊಂಡು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡು ಅಂತ ಕ್ಲಿಯರ್ ಕಟ್ ಗೊತ್ತಾಗ್ತಾ ಇತ್ತು. ಆ ಕಣ್ಣೀರ್ ಬೇರೆ ಹಾಕ್ತಾರೆ, ಅಲ್ಲೇ ಗೊತ್ತಾಗ್ತಾ ಇತ್ತು ಆ ಜೆನ್ಯೂನ್ ಇದೆ ಫ್ರೆಂಡ್ಶಿಪ್ ಅಂತ. ಖಂಡಿತವಾಗ್ಲೂ ಬಿಟ್ಕೊಡಕ್ಕಾಗಲ್ಲ. ಬಟ್ ಗಿಲ್ಲಿ ಕೂಡ ಫೀಲ್ ಆಗ್ತಾರೆ, ಮಾತಾಡಲ್ಲ ಅಂತ, ಏನಂತ ಹೇಳೇ ಹೇಳಲ್ಲ, ಸುಮ್ಮನೆ ಮಾತು ಏನಕ್ಕೆ ಬಿಡ್ತೀಯ ಅಂತ ಖಂಡಿತವಾಗ್ಲೂ ಫೀಲ್ ಆಗ್ತಾ ಇದ್ರು. ಮತ್ತೆ ಇವರಿಬ್ಬರದಲ್ಲಿ ನಿಮ್ಗೆ ಯಾರು ಅನ್ಸ, ಯಾರು ಸರಿ ಅನ್ಸಂತ ಕಮೆಂಟ್ ಮಾಡಿ. ಸಿ, ನನ್ಗನ್ಸಿದ್ದೇನಂದ್ರೆ ಖಂಡಿತವಾಗ್ಲೂ ಕಾವ್ಯ ಇದೆ. ಮತ್ತೆ ಕಾವ್ಯನ ಹೇಳ್ತಾರೆ, ನನಗೆ ಬೇರೆ ಮಾತು ಕೇಳಿ ಮಾತಾಡಲ್ಲ ಬಿಡ್ತೀಯ ಅಂತ, ನನಗೆ ಅಷ್ಟೊಂದು ಥಿಂಕಿಂಗ್ ಇಲ್ವಾ, ನನಗೆ ಅಷ್ಟೊಂದು ಬುದ್ಧಿ ಇಲ್ವಾ ಅಂತ ಹೇಳೋ ಕಾವ್ಯ ಧನ ಹತ್ರ ಹೋಗಿ ಏನೇ ಡಿಸ್ಕಸ್ ಮಾಡಬೇಕಾಗಿತ್ತು ನೀವು ಅಲ್ವಾ? ನಿಮ್ಗೆ ಏನೋ ಅನುಮಾನ ಇದೆ, ಡೌಟ್ ಇದೆ ಅಂದಾಗ ಡಿಸ್ಕಸ್ ಮಾಡಿದ್ದು. ಆ ಡಿಸ್ಕಸ್ ಮಾಡಿದಾಗ ಏನೋ ಡಿಫೆಂಡ್ ಆದ್ರೂ ಮಾಡ್ಕೊಂತೀರಾ, ಅದು ಇಲ್ಲ. ಅಷ್ಟೇನೆ, ಒಂದ್ ಸ್ವಲ್ಪ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿದೆ ಅಷ್ಟು ಬಿಟ್ರೆ ಅವರಿಬ್ರು ಮಧ್ಯೆ ಏನೂ ಇಲ್ಲ. ನನ್ಗನ್ಸುತ್ತೆ ಅವರಿಬ್ರು ಜೆನ್ಯೂನ್ ಫ್ರೆಂಡ್ಶಿಪ್ ಇದಾರೆ, ಚೆನ್ನಾಗಿದ್ದಾರೆ ಅಂತ. ಬಟ್ ಕೆಲವು ಸಲ ಕಾವ್ಯ ಎಡವಿದ್ದಾರೆ, ಬಟ್ ಗಿಲ್ಲಿ ಮಾತ್ರ ಯಾವ ಟೈಮಲ್ಲಿ ಎಡವಿಲ್ಲ ಗುರು, ಎಲ್ಲೂ ಎಡವಿಲ್ಲ. ಏನಾದರೂ ಬಂದಾಗ, ಏನಾದ್ರು ಬೇಕಾಗಾದಾಗ ಅದು ಗಿಲ್ಲಿನೇ ಬೇಕಾಗುತ್ತೆ. ಟಾಸ್ಕ್ ಆಡಾಗ ಮತ್ತೆ ಗಿಲ್ಲಿನೇ ಬೇಕಾಯಿತು. ಅದಾದ್ಮೇಲೆ 2 ಸಲ ಗಿಲ್ಲಿನೇ ಬೇಕಾಯ್ತು. ಸಖತ್ತಾಗೆ ಮೂಮೆಂಟ್ ಸಖತ್ತಾಗೆ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಶೇಕ್ ಹ್ಯಾಂಡ್ ಕೊಟ್ರೆ ಕಾವ್ಯ ಗಿಲ್ಲಿಗೆ ಶೇಕ್ ಹ್ಯಾಂಡ್ ಕೊಡಲ್ಲ ಆ ಬೆಳಿಗ್ಗೆ ಶೇಕ್ ಹ್ಯಾಂಡ್ ಕೊಟ್ಟಾಗ. ಬಟ್ ಟಾಸ್ಕ್ ಎಲ್ಲ ಆದ್ಮೇಲೆ ಟಾಸ್ಕ್ ಆಡಂತ ಗಿಲ್ಲಿನ ಕೇಳಿದಾಗ ಹಿಂದೆ ಮುಂದೆ ಏನು ನೋಡ್ದಾನೆ ಸರಿ ಅಂತಾರೆ. ಅದು ಗಿಲ್ಲಿ ವ್ಯಕ್ತಿತ್ವ. ಗೆದ್ದಿರೋ ಮನಸ್ಸನ್ನ ಎಷ್ಟು ಸಲ ಗೆಲ್ತಿ ಗುರು ಅಂತ ಅನ್ಸುತ್ತೆ ಖಂಡಿತವಾಗ್ಲು. ಮತ್ತೆ ಬಂದು ಕಾವ್ಯ thanks ಕೊಡ್ತಾರೆ. ಈಗ ಆ ವಿಡಿಯೋನೇ ವೈರಲ್ ಆಗ್ತಾ ಇದೆ. ಆವಾಗ ಕೇಳಿದಾಗ thanks ಕೊಡ್ಲಿಲ್ಲ, ಇವಾಗ ಕೇಳಿದಾಗ thanks ಕೊಡ್ತಾ ಇದ್ದೀರಾ ಅಂತ. ಸಖತ್ತಾಗಿ ಸಣ್ಣ ಸಣ್ಣ ಮೂವ್ಮೆಂಟ್ ಕೂಡ ಬಿಡ್ತಾ ಇಲ್ಲ ಗುರು ಗಿಲ್ಲಿ ಫ್ಯಾನ್ಸ್ ಮಾತ್ರ. ಆ ರೀತಿ ಎಲ್ಲ ಸ್ವಲ್ಪ ಕಾವ್ಯಗೆ ನೆಗೆಟಿವ್ ಮಾಡ್ತಿದಾರೆ ಅನ್ಸ್ತಾ ಇದೆ. ಅದು ಬೇಡ ಅನ್ಸುತ್ತೆ ಈ ಟೈಮಲ್ಲಿ, ಖಂಡಿತವಾಗ್ಲೂ ಬೇಡ. ಇನ್ನಿರೋದೇ ವಾರ, ಹೆಂಗಿದ್ರು ಕಾವ್ಯ ಅಂತೂ ಗೆಲ್ಲಲ್ಲ, ಅದು ಬಿಟ್ಬಿಟ್ಟು ಬೇರೆ ವಿಷಯ. ಈಗ ತಗೊಂಡಾಗ ನೆಗೆಟಿವ್ ಮಾಡಿ ಮತ್ತೆ ಗಿಲ್ಲಿನೇ ನೆಗೆಟಿವ್ ಮಾಡ್ತೀರಾ ಆ ರೀತಿಲ್ಲ. ಗಿಲ್ಲಿ ಫ್ಯಾನ್ಸ್ ಈ ರೀತಿ ಮಾಡಿದ್ರಂತೆ ಅನ್ನೋದಕ್ಕೆ ಏನಕ್ಕೆ? ಗಿಲ್ಲಿಗೆ ಸಪೋರ್ಟ್ ಮಾಡಿ, ಸಪೋರ್ಟ್ ಮಾಡಿ, ವೋಟ್ ಮಾಡಿ ಅಂತ ಬೇರೆಗೆಲ್ಲ ಹೇಳಿ. ಅಷ್ಟು ಬಿಟ್ರೆ ಕಾವ್ಯ ನೆಗೆಟಿವ್ ಮಾಡೋದ್ರಿಂದ ಏನು ಸಿಗಲ್ಲ. ನೆಗೆಟಿವ್ ಎಲ್ಲ ಮಾಡಕ್ಕೆ ಹೋಗ್ಬೇಡಿ, ಕಾವ್ಯಗೆ ವೋಟ್ ಮಾಡಬೇಡಿ ಅಷ್ಟೇ. ಅಷ್ಟು ಬಿಟ್ಟರೆ ಬೇರೆ ಏನು ಬೇಡ, ಅಷ್ಟೇ ತಾನೇ ಮಾಡ್ತಿರೋದು ಈಗ, ಅಷ್ಟೇ ಮಾಡಿಸಾನೆ. ಇನ್ನು ಅದಾದ್ಮೇಲೆ ಸಖತ್ತಾಗಿತ್ತು. ಬಟ್ ಗಿಲ್ಲಿ ಸಖತ್ತಾಗಿ ಅವ್ರಿಗೋಸ್ಕರನೇ ಟಾಸ್ಕ್ ಅಷ್ಟು ಆಡಿಲ್ಲ. ನಿನ್ನೆ ಸ್ವಿಮ್ಮಿಂಗ್ ಪೂಲ್ ಬಿದ್ದು ಸಖತ್ತಾಗಿ ಬಿದ್ದು ಒದ್ದು ಒದ್ದಾಡಿ ಟಾಸ್ಕ್ ಎಲ್ಲ ಆಡಿದ್ರು. ಇನ್ನು ಅದಾದ್ಮೇಲೆ ಇವ್ರ ವಿಷಯ ಇಲ್ಲಿಗೆ ಮುಗೀತು. ಇನ್ನು ಅದಾದ್ಮೇಲೆ ಅಶ್ವಿನಿ ಗೌಡ ಟಾಸ್ಕ್ ಆಡ್ತಾರೆ. ಅದು ಏನು ಬೋರ್ಡ್ ಮೇಲೆ ಹೆಸರು ಅಳಸೋದು, ಸಖತ್ತಾಗಿ ಬರೆಯೋದು. ಅದರಲ್ಲಿ ಬಂದಾಗ ಆಲ್ಮೋಸ್ಟ್ ಅಲ್ಲಿ ರಘು, ರಕ್ಷಿತಾ, ರಾಶಿಕಾ ಮೂವರು ಗಿಲ್ಲಿ, ಸಾರಿ, ಧ್ರುವಂತ್ ಅವರೇ ಸೋಲ್ಬೇಕಂತೆಲ್ಲ ಹೇಳ್ತಾರೆ. ಬಟ್ ಈ ಕಡೆ ಮಾತ್ರ ಗಿಲ್ಲಿ ಕಾವ್ಯ ಮಾತ್ರ ನೀಡ್ತಾರೆ. ಟ್ರೈ ಮಾಡ್ತಾರೆ, ಅದು ಚೆನ್ನಾಗಿತ್ತು. ಕಿತಾಪತಿ ಹೆಂಗ್ಸು, ಜಂಬ, ಉಸರವಳ್ಳಿ, ಸುಳ್ಳು ಹೇಳ್ತಾರೆ, ಸುಳ್ಳುಗಾರ್ತಿ ಅಂತ. ಕಾವ್ಯ ಗಿಲ್ಲಿ ಇಬ್ರು ಚೆನ್ನಾಗಿ ಬರಿತಾ ಇದ್ರು ಬೋರ್ಡ್ ಮೇಲೆ ಅಂತಾನೆ ಹೇಳ್ಬೋದು ಖಂಡಿತವಾಗ್ಲು. ಅದರಲ್ಲೂ ಕೂಡ ಅದ್ ಮಾಡ್ತಾ ಇದ್ರು. ಇದಾದಾಗ ಉಸ್ತುವಾರಿ ಏನೋ ಮಾತಾಡ್ಬೇಕಾದ್ರೆ ಕಾವ್ಯ ಮಧ್ಯದಲ್ಲಿ ಮಾತಾಡ್ತಾರೆ. ನೀನೇನ್ ಮಾತಾಡ್ತೀಯ, ಉಸ್ತುವಾರಿ ಮಾತಾಡ ಸುಮ್ಮನಿರು ಅಂತಾರೆ. ಆ ಟೈಮಲ್ಲಿ ಹಿಂಗೆಲ್ಲ ನೋಡ್ತಾರೆ ಕಾವ್ಯ, ಸಖತ್ತಾಗಿ ಲುಕ್ ಕೊಡ್ತಾರೆ. ಏನ್ ಹಂಗ್ ನೋಡ್ತೀಯ, ಕಣ್ಣು ಗುಡ್ಡ ಕಿತ್ತಾಕ್ಬಿಡ್ತೀನಿ ಗೊತ್ತಲ್ಲ ಅಂತಾರೆ. ಸಖತ್ತಾಗಿ ಏನೋ ಒಂಥರ ಒಂಥರ ಕ್ಯೂಟ್ ಜೋಡಿ ಅನ್ಸುತ್ತೆ ಗುರು ಅವರಿಬ್ಬರದು, ಆ ರೀತಿ ಇತ್ತು. ಅದರಲ್ಲಿ ಆರಾಮಾಗಿ ಅಶ್ವಿನಿ ಗೌಡ ಅವ್ರು ಗೆಲ್ತಾರೆ, ಸೆಲೆಕ್ಟ್ ಆಗ್ತಾರೆ. ಅದಾದ್ಮೇಲೆ ಟಾಸ್ಕ್, ಒಂದು ಟಾಸ್ಕ್ ಬಗ್ಗೆ ಕ್ಲಿಯರ್ ಮಾಡ್ತೀನಿ. ಆ ನೆಕ್ಸ್ಟ್ ಟಾಸ್ಕ್ ಧ್ರುವಂತವ್ರು ರಘು ಅವ್ರು ಆಡ್ತಾರೆ. ಈ ಟಾಸ್ಕ್ ಅಲ್ಲೂ ಕೂಡ ಆಲ್ಮೋಸ್ಟ್ ಆಲು ಚೆನ್ನಾಗಿ ಆಡಿದ್ರು ಧ್ರುವಂತವ್ರು, ಇಲ್ಲ ಅಂತಲ್ಲ, ಪ್ರಯತ್ನ ಪಟ್ಟರು. ಬಟ್ ಅದು ಇಟ್ಕೊಳಕ್ಕೆ ಆಗ್ಲಿಲ್ಲ. ಅವ್ರಲ್ಲಿ ತೂಕ ಇತ್ತಲ್ಲ, ಆ ತೂಕ ಇರೋ ಕಾರಣ ಇಟ್ಕೊಳಕ್ ಆಗ್ಲಿಲ್ಲ. ಅದು ಬೇರೆ ಹಿಂಗ್ ಫೋಲ್ಡ್ ಆಗಿ ನಿಂದಿರ್ಬೇಕು, ಆ ಟೈಮಲ್ಲಿ ನಿಲ್ಲಕ್ಕಾಗ್ಲಿಲ್ಲ, ಸೋಲ್ತಾರೆ. ರಘು ಅಣ್ಣ ಗೆಲ್ತಾನೆ. ಸಖತ್ತಾಗಿತ್ತು ಟಾಸ್ಕ್ ಮಾತ್ರ, ಸಖತ್ತಾಗಿ ಗೆದ್ರು. ಇಲ್ಲಿಗೆ 4 ಜನ ಸೆಲೆಕ್ಟ್ ಆಗ್ತಾರೆ, ಕಾವ್ಯ, ಧನು, ರಘು, ಅಶ್ವಿನಿ ಗೌಡ. ಇನ್ನು ಇದಾದ್ಮೇಲೆ ಮೇನ್ ಆಗಿ ನಮ್ಮ ರಕ್ಷಿತಾ ಬಗ್ಗೆ ಮಾತಾಡ್ಲೇಬೇಕು. ರಕ್ಷಿತಾ ಅಂತ ಬಂದಾಗ ಖಂಡಿತವಾಗ್ಲು ಗಿಲ್ಲಿಗೆ ಒಂದು ಒಳ್ಳೆ ಮೆಸೇಜ್ ಕೊಡ್ತಾರೆ ಗುರು. ಯಾವ ರೀತಿ ಅಂದ್ರೆ, ಇಲ್ಲೇ ಅಂತಲ್ಲ, ಎಲ್ಲೇ ಆಗ್ಲಿ ಹೊರಗಡೆ ಆಗ್ಲಿ ಹೇಳ್ತಾರೆ ಏನಂತ ಹೇಳಿ, ನಮ್ಮನ್ನ ಇಷ್ಟಪಡೋರು ಮಾತ್ರ ನಾವು ಇಷ್ಟಪಡಬೇಕು, ನಮ್ಮ ಇಷ್ಟ ಪಡದೇ ಇರೋರ್ನ ಇಷ್ಟಪಡಕ್ ಹೋಗ್ಬಾರ್ದು, ನಮ್ಮನ್ನ ಮಾತಾಡ್ಸಲ್ಲ ಅಂದ್ರೆ ಅವನು ಮಾತಾಡ್ಸಕ್ ಹೋಗ್ಬಾರ್ದು. ಏನಕ್ಕಂದ್ರೆ ನಮ್ಮನ್ನ ಇಷ್ಟಪಡೋರು ನಾವು 10% ಇಷ್ಟಪಟ್ಟರೆ ಸಾಕು, ಅವ್ರು 100% ಇಷ್ಟಪಡ್ತಾರೆ. ನಾವು ಇನ್ನು 100% ಇಷ್ಟಪಟ್ಟರೆ ಅವ್ರು 200% ಇಷ್ಟಪಡ್ತಾರೆ ಅಂತೆಲ್ಲ ಹೇಳ್ತಾ ಇದ್ರು. ಇತ್ತು ಸ್ವಲ್ಪ ಜಲಸ್ ಫೀಲ್ ಆಗ್ತಾ ಇತ್ತು ಅಂತ ಅನಿಸ್ತಾ ಇತ್ತು ರಕ್ಷಿತಾಗೆ. ಅಂದ್ರೆ ನಾನು ಇಲ್ಲಿರೋ ಬಗ್ಗೆ ಏನ್ ಹೇಳ್ತಾ ಇಲ್ಲ, ಹೊರಗಡೆ ಬಗ್ಗೆ ಹೇಳ್ತೀನಿ. ಹೊರ ಬಗ್ಗೆ ಹೇಳ್ತೀನಿ. ಅಲ್ಲಿ ರಘು ಅವ್ರು ತುಂಬಾ ನಗ್ತಾ ಇದ್ರು, ಕ್ಲಿಯರ್ ಕಟ್ ಆಗಿ ಗೊತ್ತಾಗ್ತಾ ಇತ್ತು ಇವರು ಕಾವ್ಯ ಬಗ್ಗೆನೇ ಹೇಳ್ತಾರೆ, ಕಾವ್ಯ ಬಗ್ಗೆನೇ ಮಾತಾಡ್ತಾರೆ ಅಂತ. ಸಖತ್ ಗುರು ರಕ್ಷಿತಾ ಮಾತ್ರ ಡೈರೆಕ್ಟ್ ಆಗಿ ಇಂಡೈರೆಕ್ಟ್ ಆಗಿ ಕಾವ್ಯ ಗಿಲ್ಲಿ ಬಗ್ಗೆ ಅವಾಯ್ಡ್ ಮಾಡ್ತಾ ಇದಾರೆ. ಮತ್ತೆ ಏನಕ್ಕೆ ಮಾತಾಡಕ್ ಹೋಗ್ತೀಯ, ಬಿಟ್ಬಿಡು ಸಾಕಂತ ಎಲ್ಲ ಹೇಳ್ತಾ ಇದ್ರೆ. ಸಖತ್ತಾಗಿ ನನಗಂತೂ ತುಂಬಾ ಇಷ್ಟ ಆಯ್ತು ಆ ಮಾತುಗಳು. ಕರೆಕ್ಟ್ ಅವ್ರು ಹೇಳಿದ 100% ಸತ್ಯ ಗುರು. ನಾನು ಇಲ್ಲಿ ಕಾವ್ಯ ಬಗ್ಗೆ ಮಾತಾಡ್ತಾ ಇಲ್ಲ, ಕಾವ್ಯ ಹೆಂಗ್ ಮಾಡ್ದ ಅಂತ ಹೇಳ್ತಾ ಇಲ್ಲ, ಬಟ್ ಹೊರಗಡೆ ಜೀವನ ಬಗ್ಗೆ ಇರೋ ರಿಯಲ್ ಫ್ಯಾಕ್ಟ್ ಬಗ್ಗೆ ಮಾತಾಡ್ತೀನಿ. ಪ್ರಪಂಚ ಇರೋದಾಗಿನೇ ನಮ್ಮನ್ನ ಇಷ್ಟಪಡೋ ನಾವು ಇಷ್ಟಪಟ್ಟರೆ ಅವರು ಸಖತ್ತಾಗಿ ಇಷ್ಟಪಡ್ತಾರೆ. ನಮ್ಮನ್ನ ಇಗ್ನೋರ್ ಮಾಡೋರ್ನ, ನಮ್ಮ ಇಷ್ಟ ಅಂದ್ರೆ ಇಷ್ಟನೇ ಇಲ್ಲ ಅನ್ನೋರ್ನ ಪದೇ ಪದೇ ಹೋಗಿ ಮಾತಾಡ್ಸೋದು, ಪದೇ ಪದೇ ಹಿಂದೆ ಹೋಗೋದು ಸರಿ ಅನ್ಸಲ್ಲ, ಸರಿ ಕಾಣಿಸಲ್ಲ. ಅದು ರಕ್ಷಿತಾ ಹೇಳಿದ 100% ಸತ್ಯನ. ಜಲಸ್ ಆದ್ರೂ ಆಗ್ಲಿ, ಇನ್ನೊಂದಾಗ್ಲಿ, ಏನಾದ್ರೂ ಆಗ್ಲಿ, ಮಾತಲ್ಲಿ ಮಾತ್ರ ಸತ್ಯ ಇತ್ತು. ಬಟ್ ಡೈರೆಕ್ಟ್ ಆಗಿ ಕಾವ್ಯಗೆ, ಇಂಡೈರೆಕ್ಟ್ ಆಗಿ ಕಾವ್ಯ ಗಿಲ್ಲಿ ಬಗ್ಗೆ ಹೇಳ್ತಾ ಇದ್ರು. ಏನಕ್ಕಂದ್ರೆ ಗಿಲ್ಲಿ ಪದೇ ಪದೇ ಮಾತಾಡ್ತಾ ಇದ್ರಲ್ಲ ಹೋಗಿ ಕಾವ್ಯ ಹತ್ರ, ಅದ್ರ ಬಗ್ಗೆ ಹೇಳ್ತಾ ಇದ್ರು. ಸಖತ್ತಾಗಿ ಇಷ್ಟ ಆಯ್ತು ಗುರು, ಸಖತ್ತಾಗಿ ಚೆನ್ನಾಗಿ ಮಾತಾಡ್ತಾರೆ ಅಂತ ಹೇಳ್ಬೋದು. ಇನ್ನು ಅದಾದ್ಮೇಲೆ ಅದೇ ಟಾಪ್ 6 ಫೈನಲಿಸ್ಟ್ ಕಂಟೆಂಡರ್ಶಿಪ್ಗೆ ಸೆಲೆಕ್ಟ್ ಆಗಿರೋ 4 ಜನ ಟಾಸ್ಕ್ ಆಡಿಸ್ತಾರೆ. ಅವ್ರು ಯಾರು ಗೆಲ್ತಾರೆ ಅವ್ರು ಫೈನಲಿಸ್ಟ್ ಆಗ್ತಾರೆ ಅಂತ. ಆ ಟಾಸ್ಕ್ ಅಲ್ಲಿ ಹೇಳ್ದಲ್ಲ, ಮತ್ತೆ ಗಿಲ್ಲಿಗೆ ಕಾವ್ಯಗೆ ಗಿಲ್ಲಿನೇ ಬೇಕಾಗ್ತಾನೆ, ಬೇರೆ ಯಾರು ಇರಲ್ಲ. ಬೇಕಾದಾಗ ಬಂದ್ಬಿಟ್ಟು ಈಗಾದಾಗ ಅನ್ಸುತ್ತ ಅಂದ್ರೆ ಸ್ವಲ್ಪ ಮನಸ್ತಾಪ ಇರ್ತವೆ. ಯಾರ ಹತ್ರ ಕ್ಲೋಸ್ ಆಗಿರ್ತೋ ಅವ್ರ ಹತ್ರ ಇವೆಲ್ಲ ಎಮೋಷನ್ಸ್ ಎಲ್ಲ ಬರ್ತಾವ ಅಂತ ಹೇಳ್ಬೋದು. ಈ ಟೈಮಲ್ಲಿ ಫಸ್ಟ್ ಧನುಷ್ ಆಗ್ತಾರೆ. ರಾಶಿಕಾ ಮಾತ್ರ ಎಕ್ಸಲೆಂಟ್, ಸೂಪರ್, ಅಮೇಜಿಂಗ್ ಅಂತ ಹೇಳ್ಬೋದು.
ಫಿಸಿಕಲ್ ಟಾಸ್ಕ್ ಅಂತ ಬಂದ್ರೆ ರಾಶಿಕ ಮಾತ್ರ ಸೂಪರ್ ಆಗಿ ಆಡ್ತಾರೆ ಗುರು, ಅಷ್ಟು ಚೆನ್ನಾಗಿ ಆಡ್ತಾರೆ. ಬಟ್ ಧನುರ್ ಕೂಡ ಟಾಸ್ಕ್ ಮಾಸ್ಟರ್ ಅಂತ ಹೆಸರು ಕೊಟ್ಟಿದ್ವಿ, ಅಷ್ಟು ಚೆನ್ನಾಗೆಲ್ಲ ಆಡ್ತಾರೆ. ಬೇಗನೆ ಕಂಪ್ಲೀಟ್ ಮಾಡಿದ್ರು. ಅದಾದ್ಮೇಲೆ ಆ ಸ್ವಿಮ್ಮಿಂಗ್ ಪೂಲ್ ಬಿದ್ದು ತರೋದು ತುಂಬಾ ಕಷ್ಟ ಇತ್ತು. ಇನ್ನು ಅದಾದ್ಮೇಲೆ ನೆಕ್ಸ್ಟ್ ಕಾವ್ಯ ಗಿಲ್ಲಿ ಹೋಗ್ತಾರೆ. ಆ ಟೈಮಲ್ಲಿ ಚೆನ್ನಾಗೇ ಇತ್ತು, ಉಸ್ತುವಾರಿ ಮಾಡ್ತಾರೆ ನಮ್ಮ ರಾಶಿಕ ಅವರು. ಆ ಟೈಮಲ್ಲಿ ಗಿಲ್ಲಿ ತುಂಬಾನೇ ತುಂಬಾ ಕಷ್ಟ ಪಡ್ತಾ ಇದ್ದಾರೆ. ಸ್ವಿಮ್ಮಿಂಗ್ ಪೂಲಲ್ಲಿ ಹೋಗ್ಬೇಕು, ತರಬೇಕು, ಹೋಗ್ಬೇಕು, ತರಬೇಕು, ಸುಮಾರು 14 ಪೈಪ್ ತರಬೇಕು. ನನ್ಗನ್ಸುತ್ತೆ ಗಿಲ್ಲಿಗೋಸ್ಕರ ಕೂಡ ಇಷ್ಟು ಕಷ್ಟಪಟ್ಟಿರಲ್ಲ ಗಿಲ್ಲಿ ಯಾವತ್ತಂತ. ಆ ರೀತಿ ಇತ್ತು ನಿನ್ನೆ ಎಪಿಸೋಡಲ್ಲಿ ಕಾವ್ಯಗೋಸ್ಕರ ಆಡ್ದಾಗ ಟಾಸ್ಕ್. ಬಟ್ ಅದರಲ್ಲೂ ಕೂಡ ಕಾವ್ಯ ಕೋಪ ಮಾಡ್ಕೊಂತಿದ್ರು, ಗಿಲ್ಲಿ ಟೈಮ್ ಪಾಸ್ ಮಾಡ್ಬೇಡ, ಬೇಗ ಬಾ ಗಿಲ್ಲಿ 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 ಅಂತ ಕಿರಿಸ್ತಾ ಇದ್ರು. ಸಿ, ನಾನು ಅದಕ್ಕೆ ಹೇಳೋದು, ಏನಕ್ಕಂದ್ರೆ ನಮ್ಗೆ ಯಾರು ಇಷ್ಟನೋ, ನಮ್ಗೆ ಯಾರ ಮೇಲೆ ಪ್ರೀತಿ ಇರುತ್ತೋ, ನಮ್ಗೆ ಯಾರನ್ನ ನಾವು ಹತ್ರದಿಂದ ಚೆನ್ನಾಗಿ ಲೈಕ್ ಮಾಡ್ತೀವೋ, ಬೆಸ್ಟ್ ಫ್ರೆಂಡ್ ಅಂತ ಏನಂತ ಕರಿತೀವೋ ಅವ್ರ ಮೇಲೆನೆ ನಾವು ಕೋಪ ತೋರ್ಸ್ಕೊಂತೀವಿ, ಈಗೋ ತೋರ್ಸ್ಕೊಂತೀವಿ, ಕೋಪ ತೋರಿಸ್ತೀವಿ, ಅವ್ರ ಮುಂದೆ ಅಳ್ತೀವಿ, ಎಮೋಷನ್ ಬಾಂಡಿಂಗ್ ಮಾಡ್ತೀವಿ, ಕೆಲವು ಸಲ ಮಾತು ಬಿಡ್ತೀವಿ. ಸಿ, ಇಲ್ಲಿ ಟ್ರೂ ಫ್ರೆಂಡ್ಶಿಪ್ಪು, ಟ್ರೂ ಲವ್ ಇದ್ದಾಗಲೇ ನಾವು ಈ ರೀತಿ ಮಾತಾಡೋದು. ಈಗ ನಮ್ಮನ್ನ ಇಷ್ಟಪಡೋರ ಹತ್ರ ನಾವು ಕೋಪ ತೋರ್ಸ್ಕೊಂತೀವಿ, ಯಾರೋ ಬೇರೆ ಹತ್ರ ಕೋಪ ತೋರ್ಸ್ಕೊಂಡು ಸುಮ್ಮನೆ ಇರ್ತಾರ? ಈಗ ಧನುವರು ರಾಶಿಕಾ ಹತ್ರ ಮಾತಾಡ, ರಾಶಿಕಾ ಬೇಗ ಬಾ, ರಾಶಿಕಾ ಬೇಗ ಬಾ, ರಾಶಿಕಾ ಅಂತ. ಬಟ್ ಕಾವ್ಯ ಆ ರೀತಿ ಮಾತಲ್ಲ, ಕಿರಿಸ್ತಾ ಇದ್ಲು, ಕೋಪ ಮಾಡ್ಕೊಂತ ಇದ್ಲು, ಜಲಸ್, ಬಾ ಬೇಗ ಬಾ, ಏನ್ ಮಾಡ್ತೀಯಾ ಅಂತ ಎಕ್ಸ್ಪ್ರೆಷನ್ ತೋರಿಸ್ತಾ ಇದ್ರು. ಅವ್ರ ಫ್ರೆಂಡ್ಶಿಪ್ಪು, ಅವರು ಇದ್ದು, ಅವ್ರು ಅಷ್ಟು ಕ್ಲೋಸ್ನೆಸ್ ಇರ್ತಾರೆ. ಅವರು ಅಷ್ಟು ಕ್ಲೋಸ್ನೆಸ್ ಇರೋರ ಹತ್ರ ಮಾತ್ರ ನಾವು ಕೋಪ ತೋರ್ಸ್ಕೊಳಕ್ಕೆ ಸಾಧ್ಯ, ಇಷ್ಟ ಇರೋರ ಹತ್ರ ಅಷ್ಟೇ. ಆ ರೀತಿ ಅನ್ಸ್ತಾ ಇತ್ತು ನಂಗೆ ಆ ಕೋಪ ನೋಡಿದಾಗ. ಯಾಕಂದ್ರೆ ಆ ಕೋಪ ಬಗ್ಗೆ ಕೂಡ ನೆಗೆಟಿವ್ ಮಾತ್ರ ಜನ ಇದ್ದಾರೆ, ಅದಕ್ಕೆ ನಾನು ಹೇಳ್ತಾ ಇದ್ದೀನಿ. ಸಖತ್ತಾಗಿ ಇಷ್ಟಪಟ್ಟ ಆವಾಗ ಸ್ವಲ್ಪ ನೀರೆಲ್ಲ ಹೋಗಿದೆ ಅನ್ಸುತ್ತೆ ಗಿಲ್ಲಿಗೆ ಒಳಗಡೆ. ವಾಮಿಟ್ ಬೇರೆ ಮಾಡ್ಕೊಂತಾರೆ. ವಾಮಿಟ್ ಮಾಡಿದಾಗ್ಲೂ ಕೂಡ ರಕ್ಷಿತ್ ಅವ್ರು ಹೋಗಿ ಮತ್ತೆ ನಮ್ಮ ಗಿಲ್ಲಿಗೆ ಹೋಗಿ ಏನೋ ಸೋಡಾ ಅನ್ಕೊಂಡು, ಸೋಡಾನ ನಿಮ್ಮನೆ ಅಂತ ಜ್ಯೂಸ್ ಮಾಡ್ಕೊಂಡ್ ಬರ್ತಾರೆ. ಆ ಟೈಮಲ್ಲಿ ಕಾವ್ಯ ಬಂದು ಕೂಡ ಕೇಳ್ತಾರೆ, ಏನಾಯ್ತು ಗಿಲ್ಲಿ, ಯಾಕೆ ಏನಾಯ್ತು ಅಂತ. ಇಲ್ಲ ಸುಸ್ತಾಗಿದೆ, ಸ್ವಲ್ಪ ವಾಮಿಟ್ ಆಯ್ತು ಅಂತೆಲ್ಲ. ನಾನು ಕೆಳಗೆ ಬಿದ್ದಲ್ಲ ಅವಾಗ ಸ್ವಲ್ಪ ಟೈಮ್ ವೇಸ್ಟ್ ಆಗ್ಬಿಡ್ದಲ್ಲ ಅಂತಾರೆ. ಇಲ್ಲ ಸಖತ್ತಾಗಡಿ ಸಖತ್ತಾಗಡಿಯ, ಚೆನ್ನಾಗಿ ಆಡಿ ಹೋಗು ಅಂತ ಹೇಳ್ತಾರೆ. ಜಾಸ್ತಿ ಮಾತಾಡಲ್ಲ, ಟೈರ್ಡ್ ಆಗಿರ್ತಾರೆ ಅನ್ಸುತ್ತೆ ಗಿಲ್ಲಿ, ಆ ರೀತಿ ಮಾತಾಡ್ತಾರೆ. ಬಟ್ ರಕ್ಷಿತಾ ಅವ್ರು ತಂದು ಕೊಟ್ಟ ಮೇಲೆ, ಜ್ಯೂಸ್ ಕುಡಿದ ಮೇಲೆ, ಸರಿ ನೋಡು ರೆಸ್ಟ್ ತಗೋ ಅಂತ ಹೇಳಿ ಕಾವ್ಯ ಅಲ್ಲಿ ಹೋಗ್ತಾರೆ. ಯಾಕಂದ್ರೆ ಅವ್ರ ಹತ್ರ ಜಾಸ್ತಿ ಡಿಸ್ಕಸ್ ಮಾಡೋ ಹಾಗೆ ಇಲ್ಲ, ಆ ರೂಲ್ಸ್ ಇರುತ್ತೆ. ಇನ್ನು ಅದಾದ್ಮೇಲೆ ಟಾಸ್ಕ್ ಎಲ್ಲ ಅಶ್ವಿನಿ ಆಡ್ತಾರೆ, ರಘು ಆಡ್ತಾರೆ, ಎಲ್ಲರೂ ಆಡ್ತಾರೆ. ಎಲ್ಲ ಆಡ್ಮೇಲೆ ತುಂಬಾ ಚೆನ್ನಾಗಿ ಮೇನ್ ರಿಸಲ್ಟ್ ಮಾತ್ರ ನಾಳೆ ಎಪಿಸೋಡಲ್ಲೇ ನಾವು ನೋಡಬೇಕು, ಆ ರೀತಿ ಇತ್ತು ಖಂಡಿತವಾಗ್ಲು. ಮತ್ತೆ ನಿಮಗೆ ನಿನ್ನೆ ಎಪಿಸೋಡ್ ನೋಡಿದಾಗ ಯಾರು ಸರಿ ಅನ್ಸಿದ್ರು, ಯಾರು ಕರೆಕ್ಟ್ ಅನ್ಸಿದ್ರು, ಎಪಿಸೋಡ್ ಹೇಗಿತ್ತಂತೆಲ್ಲ ಕಮೆಂಟ್ ಮಾಡಿ. ನಿನ್ನೆ ಎಪಿಸೋಡಲ್ಲಿ ರಘು ಧನುಷ್ ಕಾಂಟ್ರಿಬ್ಯೂಷನ್ ಕಡಿಮೆಗಿಂತ ಗಿಲ್ಲಿ ಕಾವ್ಯ, ಗಿಲ್ಲಿ ರಕ್ಷಿತಾ, ಗಿಲ್ಲಿ ರಘು ರಕ್ಷಿತಾ, ಅಶ್ವಿನಿ ಧ್ರುವಂತು ಸಬ್ಸಪ್ರೇಟ್ ಆಗಿ ಕಂಟೆಂಟ್ ಸಿಗ್ತಾ ಇತ್ತು ಅಂತ ಇತ್ತು. ಮತ್ತೆ ನಿಮಗೆ ನೋಡಿದಾಗ ಯಾವ ರೀತಿ ಅನಿಸ್ತು, ಯಾರು ಕರೆಕ್ಟ್ ಅನಿಸ್ತು, ಯಾರು ತಪ್ಪು ಅನಿಸ್ತು, ಯಾರು ವ್ಯಕ್ತಿತ್ವ ಕಳ್ಕೊಂಡ್ರು, ಯಾರು ವ್ಯಕ್ತಿತ್ವ ಉಳಿಸ್ಕೊಂಡ್ರು ಅಂತ ಅನಿಸ್ತಾ ಇತ್ತು. ನನ್ನ ಪ್ರಕಾರ ಗಿಲ್ಲಿ ಮಾತ್ರ ಚಿಂದಿ ಚಿತ್ರಾನ್ನ ನಿನ್ನೆ ಎಪಿಸೋಡಲ್ಲಿ. ಎಂಟರ್ಟೈನ್ಮೆಂಟ್ ಬೇಕಾ, ಟಾಸ್ಕ್ ಬೇಕಾ, ಎಮೋಷನ್ಸ್ ಬೇಕಾ, ಪ್ರೀತಿ ಬೇಕಾ, ಫ್ರೆಂಡ್ಸ್ ಬೇಕಾ, ಎಲ್ಲನೂ ಅವನು ಸುತ್ತಾನೆ, ಸಾರಿ ಅವ್ನು ಸುತ್ತಾನೆ ಸುತ್ತೈತೆ ಅಂತ ಅನಿಸ್ತಾ ಇತ್ತು. ನಿನ್ನೆ ಎಪಿಸೋಡು ಸೂಪರ್ ಆಗಿತ್ತು. ಜೈ ಹಿಂದ್, ಜೈ ಕರ್ನಾಟಕ.